ಅತ್ಯಂತ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಂವಿಧಾನವನ್ನು ರಚಿಸಿ ನಾವು ನೀವೆಲ್ಲ ಇಂದು ಒಂದು ನಾಗರಿಕ ಸಮಾಜದಲ್ಲಿ ನೆಮ್ಮದಿಯಿಂದ ಬಾಳಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅವರುಗಳಿಗೆಲ್ಲ ನಾವು ಅವರುಗಳನ್ನೆಲ್ಲ ಸ್ಮರಿಸ್ತಾ ಅವರುಗಳಿಗೆಲ್ಲ ನಾವು ಕೃತಜ್ಞತೆಗಳನ್ನು ಸಲ್ಲಿಸುವ ದಿನ ಇವತ್ತು. ಹಾಗಾಗಿ ನಮ್ಮಲ್ಲಿ ಸಿವಿಕ್ ಸೆನ್ಸ್ ಅಥವಾ ನಾಗರಿಕ ಪ್ರಜ್ಞೆ ಅಂತ ಏನ್ ಹೇಳ್ತೇವೆ, ಅದು ಸದಾ ಜಾಗೃತವಾಗಿರ್ಬೇಕು. ನಾವು ನಾಗರಿಕ ಸಮಾಜದಲ್ಲಿ ನೆಮ್ಮದಿಯಿಂದ ಬಾಳ್ವೆ ಮಾಡ್ತಿರೋದ್ರಿಂದ ನಮ್ಮಲ್ಲಿ ನಾಗರಿಕ ಪ್ರಜ್ಞೆ ಯಾವಾಗಲೂ ಸದಾ ಜಗ ಜಾಗೃತವಾಗಿ ಇರಬೇಕು. ನಮಗೆಲ್ಲರಿಗೂ ಹುಟ್ಟುವ ಸೆನ್ಸ್ ಅಂತ ಏನ್ ಹೇಳ್ತೇವೆ, ನಾಗರಿಕ ಪ್ರಜ್ಞೆ ಅಂತ ಏನ್ ಹೇಳ್ತೇವೆ, ಅದು ಹುಟ್ಟಿನಿಂದ ಬರಲ್ಲ. ಅದನ್ನ ನಾವು ಕಲ್ತ್ಕೋಬೇಕು. ಅದು ನಮಗೆ ಶಿಕ್ಷಣದಿಂದ ಬರಬೇಕು, ನಮ್ಮ ತಂದೆ ತಾಯಿಗಳಿಂದ ಬರಬೇಕು, ನಮ್ಮ ಸಮಾಜದಿಂದ ಬರಬೇಕು. ಹೀಗೆ ಅದನ್ನ ನಾವು ನಮ್ಮಿಂದನೇ ನಾವು ಡೆವಲಪ್ ಮಾಡ್ಕೋಬೇಕು. We should inculcate the civic sense ನಮ್ಮಲ್ಲಿ. ಇವಾಗಿನ ನಮ್ಮ ಶಿಕ್ಷಣದ ಧಾವಂತದಲ್ಲಿ, ಕಾಂಪಿಟೇಷನ್ನಲ್ಲಿ ನಾವು ಈ ನಾಗರಿಕ ಪ್ರಜ್ಞೆಗೆ ಕೊಡಬೇಕಾದಂತಹ, ನಾಗರಿಕ ಪ್ರಜ್ಞೆಯ ಬಗ್ಗೆ ತಿಳುವಳಿಕೆ ನೀಡಬೇಕಾದಂತಹ ನಮ್ಮ ಮುಂದಿನ ಪೀಳಿಗೆಗೆ ಅದನ್ನ ಸ್ವಲ್ಪ ನಾವು ಹಿಂದೆ ಬಿದ್ದಿದ್ದೇವೆ ಅಂತ ಅನ್ಸುತ್ತೆ. ನಮ್ಮ ಶಿಕ್ಷಕರಿಗೆ ಆಗಲಿ, ಪೋಷಕರಿಗೆ ಆಗಲಿ, ಇದರ ಬಗ್ಗೆ ನಮ್ಮ ಮಕ್ಕಳಿಗೆ ತಿಳುವಳಿಕೆ ಹೇಳುವ ಒಂದು ವ್ಯವಧಾನವಾಗಲಿ, ಸಮಯ ಸಮಯವಾಗಲಿ ಇಲ್ಲದೆ ಇರೋದ್ರಿಂದ ನಾವು ಇದನ್ನ ಇದಕ್ಕೆ ಕೊಡಬೇಕಾದಂತಹ ಒಂದು ಇಂಪಾರ್ಟೆನ್ಸ್ ಅನ್ನ ನಾವು ಕೊಡ್ತಾ ಇಲ್ಲ ಅಂತ ಅನ್ಸುತ್ತೆ. ಅಂತ ಮಾತ್ರ ಅಲ್ಲ, ನಾವು ಸರಿಯಾದ ರೀತಿಯಲ್ಲಿ ಪಾಲಿಸಬೇಕು, ಅದಕ್ಕೆ ಯಾವುದೇ ಧಕ್ಕೆ ಆಗದಂತೆ ನೋಡ್ಕೋಬೇಕು. ಅನುಕಂಪ ಇರಬೇಕು, ಸಿಂಪತಿ ಅಲ್ಲ, ಎಂಪತಿ ಇರಬೇಕು. ಅವರ ಕಾಳಜಿಯ ಬಗ್ಗೆ ಆಗಲಿ ನಮಗೆ ತಾಳ್ಮೆ ಇರಬೇಕು, ಟಾಲರೆನ್ಸ್ ಇರಬೇಕು. ನಾನು ನಂದು ನಾನು ನೋಡ್ಕೊಂಡ್ರೆ ಆಯ್ತು ಅಂತ, ಸಮಾಜದ ಬಗ್ಗೆ ನಾನು ಯೋಚನೆ ಮಾಡಲ್ಲ, ನಂದು ಮಾತ್ರ ನಾನು ನೋಡ್ಕೊಂಡ್ರೆ ಸಾಕು ಅಂತ ಒಂದು ಸೆಲ್ಫ್ ಕಂಟೈನ್ಮೆಂಟ್ ಮೆಂಟಾಲಿಟಿ ಅಂತ ಏನ್ ಹೇಳ್ತೇವೆ, ಅದು ನಮ್ಮಲ್ಲಿ ಬಹಳ ಬಲವಾಗಿ ಬೇರೂರ್ತಾ ಇದೆ. ಇದು ಸಮಾಜಕ್ಕೂ ಒಳ್ಳೇದಾಗಲ್ಲ, ದೇಶಕ್ಕೂ ಒಳ್ಳೇದಾಗಲ್ಲ. ಹಾಗಾಗಿ ನಾವು ನಮ್ಮ ಸಿವಿಕ್ ಸೆನ್ಸ್ನ ಜಾಗೃತಗೊಳಿಸ್ಬೇಕು. ಅದನ್ನ ನಮ್ಮ ಮುಂದಿನ ಪೀಳಿಗೆಗೂ ಕೂಡ ನಾವು ಅದನ್ನ ಮುಂದುವರ್ಸ್ಕೊಂಡು ಹೋಗುವಂತೆ ನಾವು ಒಂದು ಅನುವು ಮಾಡಿಕೊಳ್ಬೇಕು.
ಇದು ನನ್ನ ದೇಶ, ನಾನು ಇದರ ಹೆಮ್ಮೆಯ ಪ್ರಜೆ ಅನ್ನುವ ಒಂದು ಮನೋಭಾವನೆ ನಮ್ಮಲ್ಲಿ ಬೆಳಿಬೇಕು. ನಮ್ಮ ಜಾಯಿಂಟ್ ಸೆಕ್ರೆಟರಿಗಳು ಯಾವಾಗಲೂ ಹೇಳ್ತಾರೆ, "You must own your colleges and schools" ಅಂತ ಎಲ್ಲ ನಮ್ಮ ಅಧ್ಯಾಪಕರುಗಳಿಗೆ ಎಲ್ಲರಿಗೂ ಹೇಳ್ತಾ ಇರ್ತಾರೆ. ಹಾಗೆ we must own our nation.